ಎಲ್ಲರಿಗೂ ನಮಸ್ತೆ ಗೆಳೆಯರೇ, welcome back to our channel. ನಮ್ಮ ಚಾನಲ್ ಬಂದು Beautiful creation blog. ಈ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದಾಗುತ್ತೆ ಮುಂದೆ ಬರುವಂಥದ್ದು. ಇವತ್ತಿನ ವಿಷಯ ಬಂದು ಅಂಗನವಾಡಿ, ಜಿಲ್ಲಾ ಅಂಗನವಾಡಿಯಲ್ಲಿ ಅರ್ಜಿ ಸಲ್ಲಿಸೋಕ್ಕೆ ನಮಗೆ ಸರ್ಕಾರ ಅರ್ಜಿ ಹಾಕೋಕ್ಕೆ ಎಲ್ಲರಿಗೂ ಅಪ್ಲಿಕೇಶನ್ನ ಬಿಟ್ಟಿದೆ. ಸೊ ಇದು ಬಂದು ಮಕ್ಕಳ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಅಂಗನವಾಡಿ ಕೇಂದ್ರಗಳಲ್ಲಿ ಖಾಲಿ ಇರುವಂತಹ ಜಾಬ್ನ ಅರ್ಜಿನ ಆಹ್ವಾನಿಸುವುದಾಗಿದೆ. ಈ ಅರ್ಜಿ ಹೇಗೆ ಸಲ್ಲಿಸೋದು, ಇದಕ್ಕೆ ಅರ್ಹತೆ ಏನು ಎಂಬುದ್ರ ಬಗ್ಗೆ ಪ್ರತಿಯೊಂದು ತಿಳ್ಕೊಳ್ಳೋಣ. ಯಾವುದೇ ಜಿಲ್ಲೆಗೆ ಅರ್ಜಿ ಕಾಲ್ ಹಾಕೋಕ್ಕೆ ಕಾಲ್ ಮಾಡಿದ್ರು ಅದು ಎಲ್ಲಾನು ನಿಮಗೆ ಒಂದೇ ಥರ ಇರುತ್ತೆ, ಆದರೆ ಆದರೆ ಜಿಲ್ಲೆಗಳು ಬೇರೆ ಬೇರೆ ಇರುತ್ತೆ. ಇವಾಗ ಕಾಲ್ ಫಾರ್ಮ್ ಮಾಡಿರೋದು ಬಂದು ಉದ್ಯೋಗ ಸ್ಥಳ ಬಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಜಾಗಗಳಲ್ಲಿ ಕಾಲೆ ಕಾಲ್ ಮಾಡಿದೆ. ಇಲ್ಲಿ ಹುದ್ದೆಗಳು ಬಂದು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕ ಹುದ್ದೆ ಇದೆ. ಕಾರ್ಯಕರ್ತೆ ಬಂದು ಎಂಬತ್ತೊಂದು ಪೋಸ್ಟ್ಗಳಿದೆ, ಸಹಾಯಕಿ ಬಂದು ಇನ್ನೂರ ಅರವತ್ತ್ಮೂರು ಪೋಸ್ಟ್ ಇದೆ. ಈ ಎಂಬತ್ತೊಂದು ಬಂದು ಯಾವ್ಯಾವ ಜಾಗದಲ್ಲಿ ಅಂದರೆ ಅಂಕೋಲಾದಲ್ಲಿ ಕಾರ್ಯಕರ್ತೆ ಬಂದು ಏಳಿದ್ರೆ ಸಹಾಯಕಿ ಹದಿನೈದು ಪೋಸ್ಟ್ ಖಾಲಿಯಾಗಿದೆ. ಆಮೇಲೆ ಹಳಿಯಾಳದಲ್ಲಿ ಕಾರ್ಯಕರ್ತೆ ಹನ್ನೆರಡು ಪೋಸ್ಟು, ಸಹಾಯಕಿ ಬಂದು ಇಪ್ಪತ್ತು ಪೋಸ್ಟ್ ಖಾಲಿ ಇದೆ. ದಾಂಡೇಲಿಯಲ್ಲಿ ಕಾರ್ಯಕರ್ತೆ ಬಂದು ನಾಲ್ಕು ಪೋಸ್ಟ್ ಇದೆ, ಸಹಾಯಕಿ ಬಂದು ಹನ್ನೆರಡು ಪೋಸ್ಟ್ ಖಾಲಿ ಇದೆ. ಹೊನ್ನಾವರದಲ್ಲಿ ಕಾರ್ಯಕರ್ತೆ ಬಂದು ನಾಲ್ಕು ಪೋಸ್ಟ್ ಖಾಲಿ ಇದೆ, ಸಹಾಯಕಿ ಬಂದು ಇಪ್ಪತ್ತೊಂಬತ್ತು ಪೋಸ್ಟ್ ಖಾಲಿ ಇದೆ. ಮತ್ತು ಜೋಯಿಡಾದಲ್ಲಿ ನಿಮಗೆ ಸಹಾಯಕಿ ಪೋಸ್ಟು ಇಪ್ಪತ್ತೆಂಟು ಖಾಲಿ ಇದೆ. ಕಾರವಾರದಲ್ಲಿ ಕಾರ್ಯಕರ್ತೆ ಎರಡು ಪೋಸ್ಟ್ ಖಾಲಿ ಇದೆ, ಸಹಾಯಕಿ ಬಂದು ಆರು ಪೋಸ್ಟ್ ಖಾಲಿ ಇದೆ. ಕುಮಟಾದಲ್ಲಿ ನಿಮಗೆ ಕಾರ್ಯಕರ್ತೆ ಬಂದು ಮೂರು ಪೋಸ್ಟ್ ಖಾಲಿ ಇದೆ, ಸಹಾಯಕಿ ಬಂದು ಇಪ್ಪತ್ತು ಪೋಸ್ಟ್ ಖಾಲಿ ಇದೆ. ಮುಂಡಗೋಡ ಕ ದ ಸ್ಥಳದಲ್ಲಿ ಕಾರ್ಯಕರ್ತೆ ಹತ್ತು ಪೋಸ್ಟ್ ಖಾಲಿ ಇದೆ, ಸಹಾಯಕಿ ಬಂದು ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ಪೋಸ್ಟ್ ಖಾಲಿ ಇದೆ. ಸಿದ್ದಾಪುರದಲ್ಲಿ ಕಾರ್ಯಕರ್ತೆ ಬಂದು ಏಳು ಪೋಸ್ಟ್ ಖಾಲಿ ಇದೆ, ಸಹಾಯಕಿ ಬಂದು ಹದಿನೇಳು ಪೋಸ್ಟ್ ಖಾಲಿ ಇದೆ. ಶಿರಸಿಯಲ್ಲಿ ಕಾರ್ಯಕರ್ತೆ ಬಂದು ಇಪ್ಪತ್ನಾಲ್ಕು ಪೋಸ್ಟ್ ಖಾಲಿ ಇದೆ, ಸಹಾಯಕಿ ಬಂದು ಹದಿನಾಲ್ಕು ಹದ್ ಐವತ್ತೈದು ಪೋಸ್ಟ್ ಖಾಲಿ ಇದೆ. ಯಲ್ಲಾಪುರದಲ್ಲಿ ಕಾರ್ಯಕರ್ತೆ ಬಂದು ಐದು ಪೋಸ್ಟ್ ಖಾಲಿ ಇದೆ, ಸಹಾಯಕಿ ಬಂದು ಹದಿನೈದು ಪೋಸ್ಟ್ ಖಾಲಿ ಇದೆ. ಇಷ್ಟೂ ಸ್ಥಳಗಳಲ್ಲಿ, ಇಷ್ಟೂ ಊರುಗಳಲ್ಲಿ ಖಾಲಿ ಇದೆ. ಅದಕ್ಕೆ ನಿಮಗೆ ವಿದ್ಯಾರ್ಹತೆ ಏನಂದರೆ anganwadi, diploma, P U C ಪಾಸಾಗಿರಬೇಕು. ಅಂಗನವಾಡಿ ಸಹಾಯಕಿ ಹುದ್ದೆಗೆ ಹತ್ತನೇ ತರಗತಿ ಪಾಸಾಗಿದ್ದರೂ ಸಾಕು. ಇದಕ್ಕೆ ವಯೋಮಿತಿ ಏಜ್ ಏನಿರಬೇಕು ಅಂದರೆ ಅರ್ಜಿ ಸಲ್ಲಿಸೋರಿಗೆ ಹದಿನೆಂಟು ವರ್ಷ ತುಂಬಿರಬೇಕು ಮತ್ತು ಮೂವತ್ತೈದು ವರ್ಷ ವಯಸ್ಸು ಮೀರಿರಬಾರ್ದು. ಆ ಸಡಿಲಿಕೆ ಕೂಡ ಅವ್ಳಿಗೂ ಅವ್ರಿಗೊಂದು ಅಪ್ಲಿಕೇಬಲ್ ಆಗುತ್ತೆ. ಏನು ವಯೋಮಿತಿ ಸಡಿಲಿಕೆ ಅಪ್ಲಿ ನಿಯಮಗಳಿರುತ್ತೋ ಅದೆಲ್ಲರಿಗೂ ಅನ್ವಯವಾಗುತ್ತೆ. ಸೊ ಹದಿನೆಂಟರಿಂದ ಮೂವತ್ತೈದು ವರ್ಷದೊಳಗಿರಬೇಕು. ಇದಕ್ಕೆ ವಿದ್ಯಾರ್ಹತೆ ಏನೇನೆಲ್ಲ ಅರ್ಜಿಗೆ ನನಗೆ ಸಲ್ಲಿಸೋಕ್ಕೆ ಏನೇನೆಲ್ಲ ಪ್ರಮಾಣ ಪತ್ರಗಳು ಏನೆಲ್ಲ ಬೇಕು ಅಂದರೆ, ಈ ವಿದ್ಯಾರ್ಹತೆ ಪ್ರಮಾಣ ಪತ್ರಗಳು ವಿಕಲಚೇತನರು ಹ್ಯಾಂಡಿಕ್ಯಾಪ್ಟರ್ ಆಗಿದ್ದರೆ ಅವ್ರಿಗೆ ಹತ್ತು ವರ್ಷ ವಯೋಮಿತಿ ಇರುತ್ತೆ, ಆಯಿತಾ. ಅದ್ರ ಜೊತೆಗೆ ಎಲ್ಲ ಈ ಏನೇನು ವಯೋಮಿತಿ ಇದೆ, ಆತ್ಮಹತ್ಯೆ ಮಾಡಿಕೊಂಡು ರೈತರಿಗೆ ಪತ್ನಿಗಳು ಆಗಿದ್ರಲ್ಲಿ ಅವರಿಗೆ ಉಪ ವಿಭಾಗಾಧಿಕಾರಿಯಿಂದ ಪ್ರಮಾಣ ಪತ್ರ ತಗೋಬೇಕು, ಯೋಜನಾ ನಿರಾಶ್ರಿತರಾಗಿದ್ದಲ್ಲಿ ಪ್ರಮಾಣ ಪತ್ರ ತಗೋಬೇಕು, ವಿಚ್ಛೇದನರಾಗಿದ್ದರೆ ಅದ್ರದ್ದು ಪ್ರಮಾಣ ಪತ್ರ ತಗೋಬೇಕು. ಎಲ್ಲದ್ರದ್ದು ಈ ಅರ್ಜಿ ಸಲ್ಲಿಸೋಕ್ಕೆ ಹೇಗೆ ಯಾರು ಅರ್ಹರು ಅವರು ಇಲ್ಲಿ ನೋಡಿ ಲಿಂಕ್ ಕಾಣಿಸ್ತಾ ಇದೆಯಲ್ಲ, ಈ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಈ ವೆಬ್ಸೈಟಿಗೆ ಹೋದರೆ ನೀವು ನಿಮಗೆ ಪ್ರತಿಯೊಂದು ಅರ್ಜಿನೂ ಯಾವ ಥರ ಹಾಕಬೇಕು ಅನ್ನೋದು ಡೀಟೇಲ್ಸ್ ಅಲ್ಲಿರುತ್ತೆ. ನೋಡಿ, ನಿಮ್ಗೆ ಏನೇ ಮಾಹಿತಿ ಇದ್ದರೂ ನೀವು ಆ ವೆಬ್ಸೈಟ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಇಮೇಜ್, ಈ ಇಮೇಜ್ ಥರ ಇರುತ್ತೆ ಅರ್ಜಿ. ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಡಾಟಾನ ಫಿಲ್ ಮಾಡಬೇಕು. ನಿಮಗೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕು, ಯಾವ್ಯಾವ ದಾಖಲಾತಿಗಳನ್ನ ನೀವು ಮುಂಚೆನೇ ಎತ್ತಿಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ವಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಂದ್ಸರಿ ಡಿಸ್ಕ್ರಿಪ್ಷನ್ನ ನೋಡಿ. ಅರ್ಜಿ ಸಲ್ಲಿಸೋಕ್ಕೆ ಆರಂಭಿಕ ದಿನಾಂಕ ಬಂದು ಹನ್ನೆರಡು ಏಳು ಇಪ್ಪತ್ತ್ನಾಲ್ಕು ಆಗಿರುತ್ತೆ ಇದೇ ತಿಂಗಳಲ್ಲಿ. ಆದರೆ ಅಂಗನವಾಡಿ ಅರ್ಜಿ ಸಲ್ಲಿಸೋಕ್ಕೆ ಕೊನೆ ದಿನಾಂಕ ಬಂದು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮುಂದಿನ ತಿಂಗಳು ಆಗಸ್ಟ್ ತನಕ ಇರುತ್ತೆ. ನೀವು ಯಾವುದೇ ಇದನ್ನ ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಫಸ್ಟು ವಿಡಿಯೋ ಪೂರ್ತಿ ನೋಡಾದಮೇಲೆ ಡಿಸ್ಕ್ರಿಪ್ಷನ್ಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. You'll get more updates. Beautiful creation ಬ್ಲಾಗ್ನ subscribe ಮಾಡಿ. And thanks for watching.